ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಈ ಸಂಜೆ ಈ ಎಂದಿನಂತೆ ಹಾಜರಾಗಿದ್ದೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಕಣ್ಣು ಮುಂದೆ ಒಂದು ದೃಶ್ಯ ಇದೆ. ತಾವು ಆ ದೃಶ್ಯವನ್ನು ಗಮನಿಸಿರಬಹುದು. ರಾಜ್ಯಸಭೆಯಲ್ಲಿ ದೆಹಲಿ ಸರ್ವಿಸ್ ಬಿಲ್ ಬಗ್ಗೆ ಚರ್ಚೆ ನಡೀತಾ ಇದೆ. ಆ ಸಂದರ್ಭದಲ್ಲಿ ವೀಲ್ ಚೇರಿನಲ್ಲಿ ಅವರು ಸದನದ ಒಳಗೆ ಪ್ರವೇಶಿಸ್ತಾರೆ. 90 ವರ್ಷ ಆಗಿದೆ ವಯಸ್ಸು. ಯಾವ ಕಾರಣಕ್ಕೂ ಕೂಡ ಸದನಕ್ಕೆ ಬರುವ ಸ್ಥಿತಿಯಲ್ಲಿಲ್ಲ. ಆದರೆ ಅವರು ರಾಜ್ಯಸಭಾ ಸದಸ್ಯರು. ತಮ್ಮ ಕರ್ತವ್ಯ ಅನ್ನೋದೇನಿದೆ ಅವರಿಗೆ ಬಹಳ ಮುಖ್ಯವಾದದ್ದು. ಹೀಗಾಗಿ ಅವರು ಬಂದು ಇಡೀ ಕಲಾಪವನ್ನು ವೀಕ್ಷಿಸ್ತಾರೆ, ಕೂತಿರ್ತಾರೆ. ಸೊ ಅವರಿಗೆ ಆಗಲೇ ಸ್ಪಷ್ಟವಾಗಿ ಗೊತ್ತಿರುತ್ತೆ, ರಾಜ್ಯಸಭೆಯಲ್ಲಿ ಆಡಳಿತ ಪಕ್ಷಕ್ಕೆ ಬಲ ಇದೆ, ಆ ಕಾರಣಕ್ಕಾಗಿ ದೆಹಲಿ ಸರ್ವಿಸ್ ಬಿಲ್ ಏನಿದೆ ಅದು ಪಾಸಾಗುವುದರಲ್ಲಿ, ಅದನ್ನು ಅಂಗೀಕರಿಸುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಕಾರಣಕ್ಕಾಗಿ ಅವರ ಆಗಮನ ಆಗಲಿ, ಅವರು ಬರದೇ ಇರೋದಾಗಲಿ, ಒಟ್ಟಾರೆ ಯಾವ ಪರಿಣಾಮವನ್ನು ಕೂಡ ಬೀರುವಂತಿರಲಿಲ್ಲ. ಅದು ಅವರಿಗೂ ಗೊತ್ತಿತ್ತು, ಅವರ ಪಕ್ಷಕ್ಕೂ ಗೊತ್ತಿತ್ತು. ಆದರೆ ಕರ್ತವ್ಯ ಅನ್ನುವುದೇನಿದೆ ಅದು ಬಹಳ ಮುಖ್ಯ ಅಂದುಕೊಂಡು ಅವರು ಬಂದು ಕೂತ್ಕೋತಾರೆ. ಚರ್ಚೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಮೊದಲ ಸ್ಥಾನ ಏನಿದೆ, ಪ್ರಧಾನಿಯವರ ಸ್ಥಾನ, ಅದು ಖಾಲಿಯಾಗಿ ಇರುತ್ತೆ. ಒಂದೆಡೆ ವಯೋವೃದ್ಧ ನಾಯಕ, 90 ವರ್ಷದ ನಾಯಕ, ಅವರ ಕರ್ತವ್ಯ ಪ್ರಜ್ಞೆ, ತಮ್ಮ ಉಪಸ್ಥಿತಿ ಒಟ್ಟಾರೆ ವಿಧೇಯಕ ಅಂಗೀಕಾರ ಆಗುವುದರ ಮೇಲೆ ಯಾವ ಪರಿಣಾಮವೂ ಬೀರುವುದಿಲ್ಲ ಅಂತ ಗೊತ್ತಿದ್ದರೂ ಕೂಡ ತಮ್ಮ ಕರ್ತವ್ಯವನ್ನು ನಿರ್ವಹಿಸಲೇಬೇಕು ಅನ್ನುವ ಕಾರಣಕ್ಕಾಗಿ ಅನಾರೋಗ್ಯದ ನಡುವೆ ಬಂದಂತಹ ವ್ಯಕ್ತಿ. ಇನ್ನೊಂದು ನಾನು ನಿಮಗೆ ಹೇಳಿದೆ, ಖಾಲಿ ಕುರ್ಚಿ, ಅದು ಪ್ರಧಾನಿಯವರು ಕುಳಿತುಕೊಳ್ಳಬೇಕಾದ ಕುರ್ಚಿ. ಚರ್ಚೆ ನಡೀತು, ಎಲ್ಲ ಆಯಿತು, ವಿಧೇಯಕದ ಅಂಗೀಕಾರ ಆಯಿತು. ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅನ್ನೋ ತಮಗೆ ಅರ್ಥ ಆಗಿರ್ಬೋದು. ಅದು ಡಾಕ್ಟರ್ ಮನಮೋಹನ್ ಸಿಂಗ್.
ಎರಡು ಬಾರಿ ಈ ದೇಶದ ಪ್ರಧಾನಿಯಾದವರು. ಆದರೆ ಅವರ ವರ್ಚಸ್ಸನ್ನು ಕುಂದಿಸುವ ಕೆಲಸವನ್ನು ಈ ಖಾಲಿ ಕುರ್ಚಿಯ ಜನ ಮೊದಲಿಂದ ಮಾಡ್ತಾ ಬಂದರು. ಅವರಿಗೆ ಅವಮಾನ ಆಗುವ ರೀತಿ ಮಾತಾಡಿದರು. ಮೌನಿ ಬಾಬಾ ಅಂದರು. ನೆಹರು ಕುಟುಂಬ ಸೋನಿಯಾ ಗಾಂಧಿ ಹೇಳಿದಂತೆ ಕುಣಿಯುವ ವ್ಯಕ್ತಿ ಅಂದರು. ಸತತವಾದ ದಾಳಿ, ಇಡೀ ವ್ಯಕ್ತಿತ್ವವನ್ನು ನಾಶಪಡಿಸುವ ಬಹುದೊಡ್ಡ ಷಡ್ಯಂತ್ರ ಇದೆಲ್ಲ ನಡೀತಾ ಇದ್ರು. ಡಾಕ್ಟರ್ ಮನಮೋಹನ್ ಸಿಂಗ್ ಯಾವ ಪ್ರತಿಕ್ರಿಯೆಯನ್ನು ಕೂಡ ನೀಡ್ತಿರಲಿಲ್ಲ. ಸ್ವಲ್ಪ ಇತಿಹಾಸದ ಎಡೆಗೆ ನೋಡೋಣ. 1991 ದೇಶದ ಆರ್ಥಿಕತೆ ಕುಸಿದು ಹೋಗಿತ್ತು. ಏನು ಫಾರಿನ್ ರಿಸರ್ವ್ ಹಣ ಇಲ್ಲ. ದೇಶದ ಬಂಗಾರವನ್ನು ಇನ್ನೆಲ್ಲೋ ಅಡವಿಟ್ಟು ದುಡ್ಡು ತರಬೇಕಾದ ಸ್ಥಿತಿ. ಆರ್ಥಿಕತೆ ಕುಸಿಯುತ್ತಿತ್ತು. ಆಗಲೇ ಮುಕ್ತ ಮಾರುಕಟ್ಟೆಯ ಮಾತು ಕೇಳ್ತಾ ಇತ್ತು, ಕೇಳಿ ಬರ್ತಾ ಇತ್ತು. ಭಾರತ ಸಂಪೂರ್ಣವಾಗಿ ಮುಕ್ತ ಮಾರುಕಟ್ಟೆಗೆ ಮುಕ್ತವಾಗಿರಲಿಲ್ಲ. ಆ ಸಂದರ್ಭದಲ್ಲಿ ದೇಶದ ಹಣಕಾಸು ಸಚಿವರಾದವರು ಡಾಕ್ಟರ್ ಮನಮೋಹನ್ ಸಿಂಗ್. ಆಗ ಪ್ರಧಾನಿಯಾಗಿದ್ದವರು PV Narasimha Rao. PV Narasimha Rao ಅವರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಒಳಗಡೆನೆ ಅಂತಹ ಒಲವು ಇರಲಿಲ್ಲ. ಇವರು ಏನನ್ನಾದರೂ ಮಾಡಬಲ್ಲರು ಅನ್ನುವ ನಂಬಿಕೆ ಇರಲಿಲ್ಲ. ಹಾಗೆಯೇ ಈ ಅಧಿಕಾರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಬಗ್ಗೆ ಕೂಡ. ಆದರೆ ಒಬ್ಬ ದೇಶ ಪ್ರೇಮಿ ನಿಷ್ಠರಾದವರು ಏನು ಮಾಡಬಹುದು ಅದನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಮಾಡಿದರು. ಭಾರತದ ಆರ್ಥಿಕತೆಯ ಬಾಗಿಲನ್ನು ತೆರೆದರು. ವಿದೇಶಿ ಬಂಡವಾಳವನ್ನು ಆಕರ್ಷಿಸುವುದಕ್ಕೆ ಕಾರ್ಯಕ್ರಮಗಳನ್ನು ಅವರು ರೂಪಿಸಿದರು. ಆ ಸಂದರ್ಭದಲ್ಲಿ ಇದನ್ನೆಲ್ಲ ವಿರೋಧಿಸ್ತಿದ್ದವರು ಯಾರು ಗೊತ್ತಾ? ಆಗ ಪ್ರಾಯಶಃ ಈಗಿರುವ ವಾಟ್ಸಪ್ ಯೂನಿವರ್ಸಿಟಿಯ ಹುಡುಗರೆಲ್ಲ ಹುಟ್ಟಿದ್ರು ಇಲ್ಲೋ ಗೊತ್ತಿಲ್ಲ. ಹುಟ್ಟಿದ್ರೂ ಕೂಡ ಅವರಿಗೆ ಇತಿಹಾಸವನ್ನು ತಿಳ್ಕೋಬೇಕು ಅನ್ನೋದಿಲ್ಲ. ಅವರ ಇತಿಹಾಸ ಎಲ್ಲ ಪ್ರಾರಂಭ ಆಗೋದು 2014ರ ನಂತರ. ಅವರ ಪ್ರಕಾರ 2014ರ ಮೊದಲು ಈ ದೇಶಕ್ಕೆ ಇತಿಹಾಸನೇ ಇಲ್ಲ. 14ಕ್ಕೆ ಇತಿಹಾಸ ಪ್ರಾರಂಭ ಆಗುತ್ತೆ. ಸೊ ಅಂತಹ ಜನ ಅವರಿಗೆ ಅರ್ಥ ಆಗಲ್ಲ. ಆ ಸಂದರ್ಭದಲ್ಲಿ ಮುಕ್ತ ಆರ್ಥಿಕತೆಗೆ ವಿರೋಧ ಮಾಡಿದವರು ಬಹಳ ಪ್ರಮುಖವಾಗಿ ಸಂಘ ಪರಿವಾರದವರು. ಅದು ಸ್ವರಾಜ್ಯ ಏನೋ ಜಾಗರಣ ಮಂಚ ಅನ್ನೋದನ್ನು ಮಾಡಿದ್ರು. ಎಲ್ಲೆಡೆ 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 ದೇಶೀಯತೆ ಬಗ್ಗೆ ಮಾತನಾಡ್ತಾ, ಧರ್ಮದ ಬಗ್ಗೆ ಮಾತನಾಡ್ತಾ ವಿದೇಶಿ ಬಂಡವಾಳ ಹರಿದು ಬರಕೂಡದು ಅಂತ ಪ್ರಚಾರ ನಡೆಸಿದರು. ಇವರು ಕರೆಯುವ ಮೌನಿ ಬಾಬಾ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ ಅವರು. ಅವರ ಕಣ್ಣು ಮುಂದೆ ಇದ್ದುದು ದೇಶವನ್ನು ರಕ್ಷಿಸುವುದು ಮಾತ್ರ ಆಗಿತ್ತು. ಅವರು ಪಾರ್ಲಿಮೆಂಟ್ ಒಳಗಡೆ ಪ್ರವೇಶಿಸುವಾಗ ಅವರು ಮೆಟ್ಟಿಲುಗಳಿಗೆ ನಮಸ್ಕಾರ ಮಾಡಲಿಲ್ಲ. ಕಂಡ ಕಂಡ ದೇವಸ್ಥಾನಗಳಿಗೆ ಹೋಗಿ ದೇವರ ಕಾಲಿಗೆ ಬೀಳಲಿಲ್ಲ. ಅವರು ತಮ್ಮ ಕೆಲಸವೇ ದೇವರು ಅಂದುಕೊಂಡಿದ್ದು. ನಾನು ಈಗ ಏನಾದರೂ ಮಾಡಬೇಕು ಅಂದರೆ ಈ ದೇಶವನ್ನು ಉಳಿಸಬೇಕು ಅನ್ನುವ ಗುರಿ ಅದೇ ಅವರಿಗೆ. ಕಾಯಕವೇ ಕೈಲಾಸ ಅಂತ ನಮ್ಮ ಬಸವಣ್ಣ ಹೇಳಿದ್ರಲ್ಲ, ಹಾಗೆ ಕಾಯಕವೇ ಕೈಲಾಸ ಅಂದುಕೊಂಡಂತಹ ಮನಮೋಹನ್ ಸಿಂಗ್ ಅವರೆಂದು ಸುಳ್ಳಾಗಲೇ ಇಲ್ಲ. ಯಾಕಂದರೆ ಅವರು ಮಾತನಾಡೋದು ಕಡಿಮೆ ಆಗಿತ್ತು. ಅವರಿಗೆ ರಾಜಕೀಯವಾಗಿ ಲಾಭ ಪಡಿಬೇಕು ಅಂತ ಇರಲೇ ಇಲ್ಲ. ಯಾಕಂದರೆ ಅವರು ರಾಜಕಾರಣಿನೇ ಆಗಿರಲಿಲ್ಲ. ಅವರಿಗೆ ದೇಶ ಉಳಿಸುವುದು ಮುಖ್ಯ ಆಗಿತ್ತು. ಅವರಿಗೆ ದೇಶ ಅನ್ನುವುದು ಏನಿದೆ ಅದು ಪ್ರಚಾರದ ಅಂಶ ಆಗಿರಲಿಲ್ಲ. ಬಹುಸಂಖ್ಯಾತರನ್ನು ಒಗ್ಗೂಡಿಸುವ ಸಲುವಾಗಿ ಅಲ್ಪಸಂಖ್ಯಾತರನ್ನು ಟೀಕಿಸುವ, ಅವರನ್ನು ಗುರಿಯಾಗಿಸುವ ಕೆಲಸವನ್ನು ಅವರು ಮಾಡಲಿಲ್ಲ. ಯಾಕೆಂದರೆ ಅದು ಅವರಿಗೆ ಅಗತ್ಯನೂ ಇರಲಿಲ್ಲ. ಅವರ ಮುಂದೆ ಇದ್ದುದು ದೇಶವನ್ನು ಉಳಿಸುವುದು ಮಾತ್ರ. ಸೊ ಅವರು ವಿದೇಶಗಳಿಗೆ ಪ್ರವಾಸ ಮಾಡಿದಾಗ ಅವರಿಗೆ ಇವತ್ತಿನ ಪ್ರಧಾನಿಗೆ ಯಾವ ರೀತಿ ಗೌರವ ಸಿಗ್ತಾ ಇದೆಯೋ ಅದಕ್ಕಿಂತ ಹೆಚ್ಚು ಗೌರವ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರಿಗೆ ಸಿಗ್ತಾ ಇತ್ತು. ಅವರು ಅದರ ಜೊತೆಗೆ ಅಮೇರಿಕಾ ಜೊತೆ ಸಹಿ ಹಾಕಿರುವ ಪ್ರಮುಖ ಒಪ್ಪಂದಗಳನ್ನು ನಾವು ನೋಡ್ಬೋದು. ಪರಮಾಣು ಒಪ್ಪಂದದಿಂದ ಪ್ರಾರಂಭವಾಗಿ ಅಮೇರಿಕವನ್ನು ಬಗ್ಗಿಸಿದರು. ಆದರೆ ಅವರು ವಿದೇಶಗಳಿಗೆ ಹೋದಾಗ ಇಂಡಿಯನ್ ಡೈಸ್ಪೋರಾವನ್ನು ಸ್ಪಾನ್ಸರ್ ಮಾಡಿ ಕರೆಸಲಿಲ್ಲ. ಜೈ ಮನಮೋಹನ್ ಸಿಂಗ್, ಜೈ ಮನಮೋಹನ್ ಸಿಂಗ್ ಅನ್ನುವ ಘೋಷಣೆಗಳನ್ನು ಅವರು ಕೂಗಿಸಲಿಲ್ಲ. ತಮ್ಮನ್ನೇ ತಾವು ಮೆರವಣಿಗೆ ಮಾಡಲಿಲ್ಲ. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಒಂದು, ರಾತ್ರಿ ಒಂದು ಬಟ್ಟೆಯನ್ನು ಬದಲಿಸಲಿಲ್ಲ. ಅವರು ತಮ್ಮ ಧರ್ಮಕ್ಕೆ ಅನುಗುಣವಾಗಿ ತಮ್ಮ ಪೇಟ ಸಿಖ್ ಇದು ಸರಳವಾದ ಬಟ್ಟೆಯನ್ನು ಹಾಕಿಕೊಂಡರು. ಸೋನಿಯಾ ಗಾಂಧಿಯವರ ಚೇಲ ಅಂದರೆ ಅವರು ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಪ್ರಧಾನಿ ಎರಡು ಅವಧಿಗೆ ಪ್ರಧಾನಿಯಾದ ಸಂದರ್ಭದಲ್ಲೂ ಕೂಡ ಒಬ್ಬ ನಿಷ್ಠ ಕಾಯಕ ಯೋಗಿ ಹೇಗಿರಬಹುದು ಆ ರೀತಿ ಇದ್ದವರು ಡಾಕ್ಟರ್ ಮನಮೋಹನ್ ಸಿಂಗ್. ಆದರೆ ಒಂದು ಕಡೆ ದೇಶವನ್ನು ಉಳಿಸಿದ ಈ ವ್ಯಕ್ತಿ ಇದಾರಲ್ಲ, ಅವರ ವರ್ಚಸ್ಸನ್ನು, ಇಮೇಜನ್ನು ನಾಶಪಡಿಸುವ ಕೆಲಸವನ್ನು ಸತತವಾಗಿ ಮಾಡಲಾಯಿತು. ನೆಹರು ವ್ಯಕ್ತಿತ್ವವನ್ನು, ಅವರ ವರ್ಚಸ್ಸನ್ನು ನಾಶಪಡಿಸುತ್ತಿದ್ದವರಿಗೆ ಮನಮೋಹನ್ ಸಿಂಗ್ ಅವರ ವರ್ಚಸ್ಸನ್ನು ಕೂಡ ನಾಶಪಡಿಸಬೇಕು ಅನ್ನೋದಿತ್ತು. ನಾನು ಈ ಚಿತ್ರದ ಬಗ್ಗೆ ಮೊದಲು ಹೇಳಿದೆ. ರಾಜ್ಯಸಭೆಯ ಚಿತ್ರ ಅದು.
ಆ ಒಂದು ವೀಲ್ ಚೇರ್ನಲ್ಲಿ ಬಂದು ಕುಳಿತ ವ್ಯಕ್ತಿ 90 ವರ್ಷದ ವೃದ್ಧ, ಇನ್ನೊಂದೆಡೆ ಖಾಲಿ ಇರುವ ಪ್ರಧಾನಿಯವರ ಕುರ್ಚಿ. ನೀವು ಸಂಸತ್ತಿನ ಮೆಟ್ಟಿಲುಗಳನ್ನೇರುವಾಗ ಮೆಟ್ಟಿಲುಗಳಿಗೆ ತಲೆಬಾಗಿ ನಮಸ್ಕರಿಸಿದರೆ ನೀವು ಸಂಸತ್ತಿಗೆ ಗೌರವ ಕೊಡ್ತೀರಿ ಅಂತ ಅಲ್ಲ. ಸಂಸತ್ತಿಗೆ ಗೌರವ ಕೊಡಬೇಕಾದ್ದು ಸಂಸತ್ತಿನ ಒಳಗಡೆ ತಮ್ಮ ಉತ್ತರದಾಯಿತ್ವದ ಅರಿವು ಇದ್ದಾಗ ಮಾತ್ರ. ಇವತ್ತು ಪ್ರಧಾನಿಯವರ ವಿರುದ್ಧದ ಅವಿಶ್ವಾಸ ನಿರ್ಣಯದ ಮೇಲೆ, ಗೊತ್ತುವಳಿಯ ಮೇಲೆ ಚರ್ಚೆ ನಡೀತಾ ಇದೆ. ಅದು ಸದನ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಿಶ್ವಾಸವನ್ನು ವ್ಯಕ್ತಪಡಿಸುವ ಗೊತ್ತುವಳಿ ನಿರ್ಣಯ. ಪ್ರಧಾನಿಯವರು ಬರಲೇ ಇಲ್ಲ, ಆ ಕುರ್ಚಿ ಖಾಲಿ ಇತ್ತು. ಅಂದರೆ ನೀವು ನಿಮ್ಮ ಮೇಲಿನ ಟೀಕೆಗಳನ್ನು ಕೇಳಿಸಿಕೊಳ್ಳುವ ಮನಸ್ಥಿತಿಯಲ್ಲಿ ಇಲ್ಲ. ನಿಜ, ಉತ್ತರ ಕೊಡಬೇಕಾದರೆ ಅಧಿಕಾರಿಗಳು ಬರೆದು ಕೊಡ್ತಾರೆ, ಇವರಿವರು ಹೀಗೆ ಹೇಳಿದ್ರು ಅಂತ ಹೇಳ್ತಾರೆ, ಇಂತಿಂಥ ನಾಯಕರು ಹೀಗೆ ಮಾತನಾಡಿದ್ರು ಅಂತ ಹೇಳ್ತಾರೆ, ಅದಕ್ಕೆ ಹೀಗೆ ಉತ್ತರ ಕೊಡಬೇಕು ಅಂತ ಹೇಳ್ತಾರೆ, ಬಂದು ಉತ್ತರ ಕೊಡ್ತೀರಿ. ಆದರೆ ಇದು ಗೌರವ ಕೊಡುವ ವಿಧಾನನ? ನೀವು ಎರಡೂ ಜನರನ್ನು ಹೋಲಿಸಿ, ಒಂದವರೇ ಡಾಕ್ಟರ್ ಮನಮೋಹನ್ ಸಿಂಗ್ ನಾಟಕ ಗೊತ್ತಿಲ್ಲದವರು, ನಾಟಕ ಮಾಡದವರು, ದೇಶಭಕ್ತಿಯನ್ನು ಒಂದು ವೆಪನ್ನಾಗಿ ಬಳಸಿದವರು, ಬಹುಸಂಖ್ಯಾತರ ವಿರುದ್ಧ ಅಲ್ಪಸಂಖ್ಯಾತರನ್ನು ಎತ್ತಿ ಕಟ್ಟದವರು. ಇನ್ನೊಂದೆಡೆ ಇಂದಿನ ಪ್ರಧಾನಿ ಸನ್ಮಾನ್ಯ ಗೌರವಾನ್ವಿತ ನರೇಂದ್ರ ಮೋದಿಯವರು. ಯಾರು ಸದನಕ್ಕೆ ಬದ್ಧರಾಗಿದ್ದಾರೆ, ಯಾರು ಸಂಸತ್ತಿಗೆ ಬದ್ಧರಾಗಿದ್ದಾರೆ, ಯಾರು ತಮ್ಮ ಉತ್ತರದಾಯಿತ್ವ ಯಾವುದು ಅನ್ನುವುದನ್ನು ಅರಿತಿದ್ದಾರೆ, ಯಾರು ಅರಿತಿಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನದ ನಂತರ ಸಂಸತ್ತು ಅತಿ ದೊಡ್ಡದು. ಸಂಸತ್ತಿನ ಮುಂದೆ ಅಲ್ಲಿ ಆಯ್ಕೆಯಾಗಿ ಒಳಗೆ ಬರುವವರೆಲ್ಲರೂ ಕೂಡ ಸಂಸತ್ತಿನಿಗಿಂತ ದೊಡ್ಡವರಲ್ಲ. ಆದ್ದರಿಂದ ಒಂದು ನಿಸ್ಪೃಹತೆ ಬೇಕು. ಯಾವಾಗ ಪ್ರತಿಪಕ್ಷಗಳು ಮಾತನಾಡ್ತವೋ ಅದನ್ನು ಕೇಳಿಸಿಕೊಳ್ಳುವ ಮನಸ್ಥಿತಿ ಬೇಕು. ಆತ ದೊಡ್ಡ ನಾಯಕ. ದೊಡ್ಡ ನಾಯಕ ಕೇವಲ ಮಾತನಾಡುವುದಿಲ್ಲ, ದೊಡ್ಡ ನಾಯಕ ಕೇಳಿಸಿಕೊಳ್ಳುತ್ತಾನೆ. ಮಾತನಾಡುವುದು ಏನಿದೆ ಅದು ದೊಡ್ಡದಲ್ಲ, ಕೇಳಿಸಿಕೊಳ್ಳುವುದು ದೊಡ್ಡದು. ಮಾತನಾಡುವುದು ಸರ್ವಾಧಿಕಾರದ ಲಕ್ಷಣ, ಕೇಳಿಸಿಕೊಳ್ಳುವುದು ಜನತಂತ್ರದ ಲಕ್ಷಣ.
ಆದರೆ ನೀವು ಕೇಳಿಸಿಕೊಳ್ಳುವುದನ್ನೇ ಮರೆತರೆ ನನಗೆ ದುಃಖವಾಗುವುದು ನಮ್ಮ ದೇಶದ ಪ್ರಧಾನಿ ಕೇಳುವುದನ್ನು ಮರೆತು ಬಿಟ್ಟಿದ್ದಾರೆ. ಅವರು ಕೇಳಲಾರರು, ಕೇಳಿಸಿಕೊಳ್ಳಲಾರರು. ಯಾಕೆಂದರೆ ಅವರಿಗೆ ಟೀಕೆಯ ಭಯ ಇದೆ. ಯಾಕೆ ಟೀಕೆಯ ಭಯ ಇರುತ್ತೆ ಅಂದರೆ, ನಾವು ತಪ್ಪು ಮಾಡಿದಾಗ ಮಾತ್ರ. ನಾನು ತಪ್ಪು ಮಾಡಿದ್ದೇನೆ ಅಂತ ಗೊತ್ತಿದ್ದಂಥ ಸಂದರ್ಭದಲ್ಲಿ ಟೀಕೆಗೆ ಹೆದರ್ತಾರೆ. ಮುಕ್ತವಾಗಿ ತಪ್ಪು ಮಾಡಿದವನು ಟೀಕೆಗೆ ಹೆದರಲ್ಲ, ಯಾಕಂದರೆ ಅವನು ಗೊತ್ತೇ ಇರಲ್ಲ. ನಮ್ಮ ಆಲೋಚನಾ ಕ್ರಮದಲ್ಲಿ, ನಮ್ಮ ನಡವಳಿಕೆಯಲ್ಲಿ ಟಕ್ಕತನ ಇದ್ದರೆ ಭಯ ಇರುತ್ತೆ. ಅರ್ಥ ಆಯ್ತಾ ನಾನು ಏನು ಹೇಳಿದೆ ಅನ್ನೋದನ್ನು? ನಾನು ಹೇಳಿರುವ ಮಾತುಗಳ ಬಗ್ಗೆ ತಾವು ಆಲೋಚನೆ ಮಾಡಿ. ಯಾರು ಹಿತವರು ನಿಮಗೆ ಈ ಇಬ್ಬರೊಳಗೆ? ಯಾರು ಹಿತವರು ನಿಮಗೆ ಮನಮೋಹನ್ ಸಿಂಗ್ ಮೋದಿಯವರ ನಡುವೆ? ಯಾರು ಹಿತವರು ಈ ದೇಶಕ್ಕೆ? ಡಾಕ್ಟರ್ ಮನಮೋಹನ್ ಸಿಂಗ್ ಆದರೆ ನರೇಂದ್ರ ಮೋದಿ? ನಮಗೆ ಪ್ರಾಮಾಣಿಕವಾಗಿ ಮೌನವಾಗಿರುವವರು ಬೇಕಾ? ಮಾತಿನ ಮಂಟಪವನ್ನು ಕಟ್ಟಿ ಸತ್ಯದ ಸಮಾಧಿ ಮಾಡುವವರು ಬೇಕಾ? ಆಲೋಚನೆ ಮಾಡೋಣ ನಾವು, ನೀವು ಆಲೋಚನೆ ಮಾಡಿ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನನ್ನು ಕೈ ಹಿಡಿದು ಮುನ್ನಡೆಸುತ್ತಿರುವವರು ತಾವು ನನ್ನ ಕೈ ಹಿಡೀರಿ, ಸಹಾಯ ಮಾಡಿ, ಮುನ್ನಡೆಸಿ. ಈ ಎಲ್ಲರಿಗೂ ಕೂಡ ಶುಭರಾತ್ರಿ. ನಮಸ್ಕಾರ.